ನಮ್ಮ ಕರ್ನಾಟಕ ತುಂಬ ಸುಂದರವಾದ ರಾಜ್ಯ. ಹೇಗೆ ನ್ಯಾಷನಲ್ symbols ಇದೆಯೋ ಹಾಗೆ ಸ್ಟೇಟ್ಸ್ ಸಿಂಬಲ್ ಕೂಡ ಇದೆ. ಇವತ್ತು ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ರಾಜ್ಯ ಲಾಂಛನ ಗಂಡಭೇರುಂಡ. ಸ್ಟೇಟ್ ಮೋಟೋ ಸತ್ಯಮೇವ ಜಯತೆ. ರಾಜ್ಯಗೀತೆ ಜಯ ಭಾರತ ಜನನಿಯ ತನುಜಾತೆ. ರಾಜ್ಯ ಪ್ರಾಣಿ ಏಷ್ಯನ್ ಆನೆ. ರಾಜ್ಯ ಪಕ್ಷಿ ನೀಲಕಂಠ ಪಕ್ಷಿ. ರಾಜ್ಯ ಹೂವು ಕಮಲ. ರಾಜ್ಯ ಮರ ಗಂಧದ ಮರ. ರಾಜ್ಯ ಹಣ್ಣು ಮಾವು. ಸ್ಟೇಟ್ ಡ್ಯಾನ್ಸ್ ಯಕ್ಷಗಾನ. ರಾಜ್ಯ ಕ್ರೀಡೆ ಕಬಡ್ಡಿ. ರಾಜ್ಯ ನದಿ ಕಾವೇರಿ. ರಾಜ್ಯ ಚಿಟ್ಟೆ ಸದರನ್ ಬರ್ಡ್ವಿಂಗ್. ರಾಜ್ಯ ಭಾಷೆ ಕನ್ನಡ. ರಾಜ್ಯ ರಾಜಧಾನಿ ಬೆಂಗಳೂರು. ರಾಜ್ಯ ದಿನ ನವೆಂಬರ್ ಒಂದು.